Hi guys, welcome back to ShilpaShri Vlog. ಇವತ್ತು ಡೇ ರೊಟೀನ್ ಅಂದರೆ ಮಾರ್ನಿಂಗ್ ನಮ್ಮ ಪಾಪು ಅಥವಾ ನಾನು ಮನೆಯಲ್ಲಿ ಹೇಗೆಲ್ಲ ಇರ್ತೀವಿ, ಮತ್ತು ಪಾಪು ಈಗಷ್ಟೇ ಎದ್ಲು. ಸೊ ಅವಳಿಗೆ ಯಾವ ಥರ ನಾನು ಫುಡ್ ಕೊಡ್ತೀನಿ, ಮತ್ತು ಇವತ್ತು ಮನೆಯಲ್ಲಿ ನಾನು ತಿಂಡಿಗೆ ಏನು ರೆಡಿ ಮಾಡ್ತಾ ಇದ್ದೀನಿ, ಶೇಂಗಾ ಚಟ್ನಿ ಮತ್ತು ದೋಸೆ ಕಾಂಬಿನೇಷನ್ ಹೇಗಿರುತ್ತೆ, ಮತ್ತು ಶೇಂಗಾ ಚಟ್ನಿ ಬೇರೆ ಥರ ಮಾಡೋದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಪಾಪು ಈಗಷ್ಟೇ ಎದ್ಲು. ಹಾಯ್ ಹಾಯ್ ಮಾಡಲಿ, ಬಾಯ್ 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 ಬಾಯ್. ಚೆನ್ನಾಗಿ ಮಾಡ್ತಾಳೆ ಇವಾಗ, ಬಾಯ್ ಮಾಡೋದು ಕಲಿತಾಳೆ. ಈಕೆಲ್ಲ ಬಾಯ್ ಮಾಡಮ್ಮ, ಬಾಯ್ ಬಾಯ್. ಅದು ಇವಾಗ ಕಲ್ತಿರೋದು. ಸೊ ಅವಳಿಗೆ ಮುಂಚೆ ಬರ್ತಿರ್ಲಿಲ್ಲ ಬಾಯ್ ಮಾಡು ಅಂತ ಹೇಳಿದ್ರೆ. ಬಾಯ್ ಮಾಡು, ಬಾಯ್. ಅಲ್ಲಿ ಬಾಯ್ ಮಾಡು, ಬಾಯ್ ಸನುಮ, ಬಾಯ್. ಸೊ ಇವಾಗ ಎದ್ದು ಅವಳು ಫ್ರೆಶ್ ಅಪ್ ಆಗಬೇಕು, ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಅದಾದಮೇಲೆ ಅವಳಿಗೆ ನಾನು ರಾಗಿ ಸರಿ ಮಾಡಿ ತಿನ್ನಿಸ್ಬೇಕು. ಸೊ ನಾನು ಇನ್ನೂ ಕಾಫಿ ಕುಡ್ದಿಲ್ಲ, ಇವಾಗ ಹೋಗಿ ಕಾಫಿ ಕುಡಿಬೇಕು. ಸೊ ಇವತ್ತು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಅಂದರೆ 8 ಗಂಟೆ ಆಗ್ಬಿಡ್ತು ಇವತ್ತು ಎದ್ದಿದ್ದು. ನೈಟ್ ಸ್ವಲ್ಪ ಪಾಪು ನಿದ್ದೆ ಕೊಟ್ಟಿರಲಿಲ್ಲ, ಹಾಗಾಗಿ ಎದ್ದೇಳು ಸ್ವಲ್ಪ ಲೇಟ್ ಆಯಿತು. ಎದ್ದು ಇವಾಗ ಕಾಫಿ ಕುಡಿಯೋಕ್ಕೆ ಅಂತ ಕಾಫಿ ಮಾಡ್ತಾ ಇದ್ದೀನಿ. ಸೊ ನನಗೆ ಎಷ್ಟು ಬೇಕೋ ಹಾಲು ಅಷ್ಟು ಮಾತ್ರ ನಾನು. So coffee ready. So ಇವಾಗ ಕಾಫಿ ಕುಡ್ದು ನೆಕ್ಸ್ಟು ತಿಂಡಿಗೆ ಪ್ರಿಪೇರ್ ಮಾಡಬೇಕು, ಚಟ್ನಿ ಮಾಡಿ ದೋಸೆ ಮಾಡಬೇಕು, ಆಮೇಲೆ ಪಾಪುಗೆ ರಾಗಿ ಸರಿ ಮಾಡಿ ತಿನ್ನಿಸ್ಬೇಕು. ಸೊ ನನಗೆ ಕಾಫಿ ಕುಡ್ದಿಲ್ಲ ಅಂದರೆ ಡೇ ಕಂಪ್ಲೀಟೇ ಆಗಲ್ಲ, ಸೊ ಮೈಂಡ್ ಫ್ರೆಶ್ ಆಗಲ್ಲ. ಸೊ ಹಾಗಾಗಿ ನಾನು ಬೆಳಿಗ್ಗೆನೇ ಕಾಫಿ ಕುಡ್ತೀನಿ, ಸ್ಟ್ರಾಂಗ್ ಕಾಫಿ. ಪಾಪು ನೋಡಿ, ಅವಳನ್ನ ವಾಕರ್ಗೆ ಹಾಕಿದ್ವಿ. ಸೊ ಪಾಪುನ ವಾಕರ್ಗೆ ಹಾಕಿದ್ವಿ, ಆಟಾಡ್ತಾ ಇದ್ಲು. ಮಕ್ಳಿರೋ ಮನೇನ ಎಷ್ಟು ನೀಟಾಗಿ ಇಟ್ಕೋತೀವಿ ಅಂತಂದ್ರೂ ಆಗಲ್ಲ, because ನೋಡಿ ಆಟ ಸಾಮಾನು ಅಲ್ಲೊಂದು ಇಲ್ಲೊಂದು. ನಾವು ಅವಳಿಗೆ ಅಂತಲೇ ಸ್ಪೇಸ್ ಕೊಟ್ಬಿಟ್ಟಿದ್ದೀವಿ ಇಲ್ಲಿ. ಇದ್ರ ಹಾಸ್ ಬಿಟ್ಬಿಟ್ರೆ ಅವಳು ಆಟ ಕೂತ್ಕೊಂಡು ಆಟ ಆಡ್ತಿರ್ತಾಳೆ, ಓಡಾಡ್ತಿರ್ತಾಳೆ. ಅಲ್ಲಿ ಯಾವಾಗ್ಲೂ ಆ TV stand ಹತ್ರ ಬಂದ್ಬಿಟ್ಟು ಹಂಗೆ ಮಾಡ್ತಾ ಇರ್ತಾಳೆ. ಇದ್ರ ಡ್ರಾಯರ್ ಇದನ್ನು ತೆಗೆಯೋದು, ಓಪನ್ ಮಾಡೋದು ಮತ್ತು ಕ್ಲೋಸ್ ಮಾಡೋದು, ಹಂಗೆ ಮಾಡ್ತಾ ಇರ್ತಾಳೆ. ಸನಮ್ಮ ಇಲ್ಲಿ ಹಾಯ್ ಹಾಯ್. ಸೊ ಟೈಮ್ ಆಗಲೇ 10:30 ಆಗಿದೆ. ನಾನಿವಾಗ ಅವಳಿಗೆ ತಿಂಡಿ ಮಾಡಬೇಕು. ಸೊ ನಾನಿವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ ಇವಾಗ. ಸೊ ಒಲೆ ಮೇಲೆ ಆಲ್ರೆಡಿ ಬಾಣಲಿ ಇಟ್ಟಿದ್ದೀನಿ. ಅಂದರೆ ನಮ್ಮದು ಸ್ವಲ್ಪ ಗ್ಯಾಸು ಫುಲ್ ಸ್ಲೋ ಮಾಡಿಬಿಟ್ರೆ ಅದು ಆಫೇ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡ್ಕೊಳ್ಳೋದೇ ಇಡಬೇಕು. ನಾನು ಇದನ್ನು ಎಣ್ಣೆನ ನಾನು ಇದನ್ನ ಬೇರೆದು ಒಂದು ಆಯಿಲ್ ಕ್ಯಾನ್ಗೆ ಹಾಕೋದೇ ನಾನು ಬಿಟ್ಟಿದ್ದೀನಿ, ಇದರಲ್ಲೇ ಯೂಸ್ ಮಾಡ್ತಾಯಿದ್ದೀನಿ ನಾನು. ಬೇರೆದಕ್ಕೆ ಅದಕ್ಕೂ ನಾನು ಇದನ್ನು ಹಾಕಬೇಕು, ಅಂದರೆ ಇದು ಜಾಸ್ತಿ ಬಂದ್ಬಿಡುತ್ತೆ ಹಾಕ್ತಾ ಹಾಕ್ತಾ. ಹಾಗಾಗಿ ನಾನು ಎಷ್ಟೇ ಕಮ್ಮಿ ಹಾಕಿದ್ರು ಕೂಡ ಇದ್ರಲ್ಲಿ ಜಾಸ್ತಿ ಬಂದ್ಬಿಡುತ್ತೆ. ನಾನು ಇದನ್ನು ಬೇಗರಿಗೆ ಹಾಕಿದ್ರು ಸ್ಟೋರ್ ಮಾಡಬೇಕು ಆಯಿಲು. ಸೊ ನಾನು ಆಯಿಲ್ ಹಾಕಿದ್ದೀನಿ. ಸೊ ಫಸ್ಟು ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಆಯಿಲಲ್ಲಿ ಫ್ರೈ ಮಾಡ್ಕೋತೀನಿ. ಅದಾದಮೇಲೆ ನೆಕ್ಸ್ಟ್ ಜೀರಿಗೆ ಕೂಡ ಈಗ ಆ್ಯಡ್ ಮಾಡ್ತೀನಿ. ನೆಕ್ಸ್ಟ್ ಬಂದು ಒಣಮೆಣ್ಸಿನ್ಕಾಯಿ, ಇದು ಕೂಡ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ ಆದಮೇಲೆ ನೆಕ್ಸ್ಟು ಕಡಲೆ ಬೀಜ. ಸೊ ಸ್ವಲ್ಪ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ಮೆಲ್ ಚೆನ್ನಾಗಿ ಬರ್ತಾ ಇದೆ ಘಮ ಘಮ ಅಂತ. ಒಂದು 5 ಮಿನಿಟ್ಸ್ ಅಷ್ಟೇ, ಚೆನ್ನಾಗಿ ಸ್ವಲ್ಪ ಆಯಿಲಲ್ಲಿ ಸ್ವಲ್ಪ ಫ್ರೈ ಆದಮೇಲೆ ಲಾಸ್ಟಿಗೆ ಕಾಯಿ ಹಾಕಿ, ಕೊತ್ತಂಬರಿ ಹಾಕಿ ಅದನ್ನ ಸ್ವಲ್ಪ ಹಾರ್ಲಿಕ್ಕೆ ಬಿಡಬೇಕು. ಗ್ಯಾಸ್ನ ಆಫ್ ಮಾಡಿ ಸ್ವಲ್ಪ ಹಾರಿದ್ಮೇಲೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡೋಕ್ಕೆ ಸರಿಯಾಗುತ್ತೆ. ಸೊ ಇಷ್ಟೇ, ನಾನು ಅದನ್ನು ಆಫ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು ಇಲ್ಲಿ ನೀವು, ಎಲ್ಲ ಆಗಿದೆ, ಹಾಕಿ ಐಟಮ್ಸ್ ಎಲ್ಲ. ಇದು ಸ್ವಲ್ಪ ಆರಬೇಕು. ಆರಾದ್ಮೇಲೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ಬಿಸಿಲೇನೆ ಮಿಕ್ಸಿಗೆ ಹಾಕಿದ್ರೆ ಜಾರೆಲ್ಲ ಹೋಗ್ಬಿಡೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಆರಬೇಕು. ಇನ್ನು ದೋಸೆ ಹಿಟ್ಟು ಕೂಡ ರೆಡಿಯಾಗಿದೆ. ಸೊ ದೋಸೆ ಹಿಟ್ಟು ರೆಡಿಯಾಗಿದೆ. ಸೊ ದೋಸೆ ಮಾಡಬೇಕು. ದೋಸೆ. ಸೊ ಫೈನಲಿ ಚಟ್ನಿ ರೆಡಿಯಾಗಿದೆ, ಈಗ ಬಂದಿದೆ. ಸೊ ಇಲ್ಲಿ ನೋಡ್ಬೋದು ನೀವು, ತರ್ತರಿಯಾಗಿ ಚೆನ್ನಾಗಾಗಿದೆ. ಸೊ ನೀವು ಕೂಡ ಟ್ರೈ ಮಾಡಿ, ಮನೆಯಲ್ಲಿ ಚೆನ್ನಾಗಿರುತ್ತೆ ಶೇಂಗಾ ಚಟ್ನಿ. ಸೊ ಇವಾಗ ಚಟ್ನಿ ರೆಡಿಯಾಗಿದೆ. ನಾನೀಗ ದೋಸೆ ಮಾಡಬೇಕು.
ಸೊ ದೋಸೆನ ತುಂಬ ಮಂದ ಮಂದ ಬಿಟ್ಟರೆ ಚೆನ್ನಾಗಿರಲ್ಲ. ಸೊ ತುಂಬ ತೆಳ್ಳಗೆ, ಅಂದರೆ ಇದರಲ್ಲಿ ಒಂದೇ ಸೌಟು, ಒಂದು ಸೌಟ್ ತೊಗೊಂಡು ಸೊ ಅದನ್ನೇ ತೆಳ್ಳಗೆ ದೋಸೆ ಮಾಡಿದ್ರೆ ಸೊ ಪಾಪು ಕೂಡ ತಿಂತಾಳೆ ದೋಸೆನ ತೆಳ್ಳಗುದ್ರೆ. ಸೊ ನಮ್ಮನೇಲೂ ಕೂಡ ಎಲ್ಲರಿಗೂ ತೆಳ್ಳೆ ಮಾಡಿದ್ರೇ ಇಷ್ಟ ಆಗೋದು. ಸೊ ಮಂದ ಹೋದರೆ ಅಷ್ಟೇನು ದಪ್ಪ ದಪ್ಪ ಸಿಗುತ್ತಲ್ಲ, ಸೊ ಎಷ್ಟು ಇಷ್ಟಪಡಲ್ಲ. ನಾನು ದೋಸೆಗೆ ಯೂಸ್ ಮಾಡೋದು, ನಾನು ಆಯಿಲ್ ಹಾಕಲ್ಲ, ನಾನು ಗೀ ಯೂಸ್ ಮಾಡ್ತೀನಿ, ತುಪ್ಪ. ಅಂದರೆ ನನಗೆ ನಾನು ಆಯಿಲ್ ಹಾಕೋತೀನಿ, ಲೈಟಾಗಿ ಹಾಕೋತೀನಿ. ಬಟ್ ಸಚಿನ್ ಅವ್ರಿಗೆ ಅಂತಲೇ ನಾನು GRB ತುಪ್ಪ ಯೂಸ್ ಮಾಡ್ತೀನಿ. ಅವ್ರಿಗೆ ತುಪ್ಪ ಅಂದರೆ ತುಂಬ ಇಷ್ಟ. ಸೊ ಅವ್ರಿಗೆ ದೋಸೆ ಜೊತೆಗೆ ಏನೇ. ಸೊ ಪಾಪಗೆ ಇವಾಗ ರಾಗಿ ಸರಿ ಮಾಡಾಯಿತು, ತಿನ್ನಿಸ್ತಾ ಇದ್ದೀನಿ, ಅವಳು ತಿನ್ಕೋತಾಳೆ. ಅಂದರೆ ಇದಕ್ಕೆ ನಾನು ಸ್ವಲ್ಪ ಸಾಲ್ಟು, ಸ್ವಲ್ಪ ಶುಗರು ಮತ್ತು ಸ್ವಲ್ಪ ತುಪ್ಪ, ಸ್ವಲ್ಪ ಹಾಲು ಹಾಕಿ, ರಾಗಿ ಹಿಟ್ಟು ಹಾಕಿ ಎಲ್ಲನ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ನೀರು ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಪಾಪು ಇಷ್ಟಪಟ್ಟು ತಿನ್ಕೋತಾಳೆ. ಇಲ್ಲಿ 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 ಇಲ್ಲಿ. ಅಲ್ಲಿ ಹಾಯ್ ಮಾಡು, ಅಲ್ಲಿ ಹಾಯ್. ಹಾ ಅಲ್ಲ, ಹಾಯ್. ಸೊ ಇವಾಗ ಫ್ರೆಶ್ ಅಪ್ ಆಗಿ ಕೂತಿದ್ದೀನಿ. ಪಾಪುಗೆ ತಿಂಡಿ ತಿನ್ನಿಸಿ, ಅವಳಿಗೆ ಸ್ನಾನ ಮಾಡಿಸಿ, ನಾನು ನಾಷ್ಟ ಮಾಡಿ, ನಾನು ಕೂಡ ಫ್ರೆಶ್ ಅಪ್ ಆಗಿಲ್ಲ, ಕೆಲಸ ಮುಗೀತು ಗಾಯ್ಸ್. ಇವಾಗ ಏನ್ರ ಪಾಪು ಇನ್ನೂ ಮಲಗಿಲ್ಲ, ಅವಳನ್ನ ಮಲಗಿಸ್ಬೇಕು. ಅವಳನ್ನ ಮಲಗಿಸಿ ಅವಳು ಎದ್ದ ಮೇಲೆ ಅವಳಿಗೆ ಮಧ್ಯಾಹ್ನಕ್ಕೆ ಊಟ ಪ್ರಿಪೇರ್ ಮಾಡಬೇಕು. ಸೊ ನಾನು ನೆಕ್ಸ್ಟ್ ಅಂದರೆ ನಾಳೆ ನನ್ನ ಅಕ್ಕನ ಮನೇಲಿ ಪೂಜೆ ಇದೆ, ಅಂದರೆ ಮಹದೇಶ್ವರನ ಪೂಜೆ, ಅವ್ರ ಮನೆದೇವರು ಸೊ ಮಹದೇಶ್ವರ. ಹಾಗಾಗಿ ಮನೆಯಲ್ಲಿ ಅಂದರೆ ಗುಡ್ಡಪ್ಪ ಅವ್ರನ್ನ ಕರೆಸಿ ಮನೇಲಿ ಪೂಜೆ ಇಟ್ಕೊಂಡಿದ್ದಾಳೆ. ಸೊ ನಾಳೆ ಅಲ್ಲಿಗೆ ನಾನು ಹೋಗಬೇಕು, ಮೈಸೂರಿಗೆ. ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಸ್ಯಾರಿ ಹಾಕ್ಲಾ ಡ್ರೆಸ್ ಹಾಕ್ಲಾ ಅಂತ ಇನ್ನೂ ಡಿಸಿಷನ್ ತೊಗೊಂಡಿಲ್ಲ. ನನಗೆ ಯಾವ್ದು ಸೂಟ್ ಆಗುತ್ತೆ ನಾಳೆ ಸ್ಯಾರಿನ ಡ್ರೆಸ್ ಅಂತ ವೇರ್ ಮಾಡ್ತೀನಿ. ಸೊ ನಾಳೆ ಅಲ್ಲಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇದಾಗಿತ್ತು ಗಾಯ್ಸ್ ಇವತ್ತಿನ ವ್ಲಾಗ್. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.